Kannada ಮಾತಾಡಿದ್ಕೆ ಹಲ್ಲೆ, ಹಲ್ಲೆ ಮಾಡಿದವರು ಮರಾಠರು, ಹಲ್ಲೆಗೆ ಒಳಗಾದವರು ನಮ್ಮ ಕನ್ನಡಿಗರು, ನಮ್ಮ K S R T C bus conductor. ಹಲ್ಲೆಗೆ ಒಳಗಾದವರು ಮಾದೇವಣ್ಣ ಅಂತಂದೇಳಿ K S R T C bus conductor ಸುಮಾರು ಐದು ವರ್ಷದಿಂದ ಅದೇ ರೂಟ್ ಅಲ್ಲಿ ಕೆಲಸ ಮಾಡಿದ್ದಾರೆ. ಅವತ್ತು ಬೆಳಗಾವಿ ನಮ್ದು ಅಂತಂದೇಳಿ Karnataka ಧ್ವಜ ಸುಟ್ರು.
दीपक दळवी यांच्यावर शाई फेकणाऱ्या कर्नाटकी गुंडांचा, दीपक दळवी यांच्यावर शाई फेकणाऱ्या
ನನ್ನ ಮಕ್ಕಳ ನೀವು ಮನುಷ್ಯರು.
ಇನ್ನಿವತ್ತು Kannada ದಲ್ಲಿ ಟಿಕೆಟ್ ತಗೊಳ್ರಿ ಅಂತ ಕೇಳಿದ್ದಕ್ಕೆ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡ್ಯಾರ ಇವರು. ಅವತ್ತು Karnataka ಧ್ವಜ ಸುಟ್ರು, ಇವತ್ತು ಕಂಡಕ್ಟರ್ ಮೇಲೆ ಹಲ್ಲೆ ಮಾಡ್ಯಾರ. ಇದು ನಡೆದ್ರದ ಬೇರೆ ಎಲ್ಲೋ ಅಲ್ಲ, ನಮ್ಮ Karnataka ದೊಳಗ, ನಮ್ಮ ಬೆಳಗಾವಿ ಒಳಗ ನಡೆದತ್ತಿದ. Kannada ದಾಗ ಟಿಕೆಟ್ ತಗೊಳ್ರಿ ಅಂತ ಕೇಳ್ಯಾರ, ಅದಕ್ಕೆ ಇವರು ಮರಾಠ ಕೇಳ್ರಿ. ಅಲ್ಲ ಪಾಪ ಕಂಡಕ್ಟರ್ಗೆ ಮರಾಠಿ ಬರ್ಲದ್ ಏನ್ ಮಾಡ್ಬೇಕು ಪಾಪ, Kannada ಬಂದ ಬರ್ತೈತಿ ನೋಡ್ರಿ ಇದನ್ನ.
ಜಾತಿ ಐತೆ ಸರ್, ಇದು ಮರಾಠಿ ಸರ್. ನನಗೆ ಮರಾಠಿ ಬರಲ್ಲ. Kannada ದೊಳಗೆ ಹೇಳಮ್ಮ ಅಂತಂದ್ರೆ, ಏ ನಿಮ್ ಮರಾಠಿ ಮರಾಠಿ ಕಲಿಬೇಕು.
ಇವ್ರ ಪ್ರಕಾರ ನೋಡಿದ್ನಂದ್ರ ಮೂವತ್ತು ದಿನದೊಳಗ ಮರಾಠಿ ಭಾಷೆ ಕಲ್ತ್ಕೊಂಡು ಮರಾಠಿ ಭಾಷೆದೊಳಗ ಟಿಕೆಟ್ ತಗೊಳ್ರಿ ಅಂತ ಕೇಳ್ಬೇಕಿತ್ತು. ಬೆಳಗಾವಿ ಇರೋದು ಏನ್ ಮಹಾರಾಷ್ಟ್ರದಾಗ ಏನ್ Karnataka ದಾಗ? ನಾವು ಮಹಾರಾಷ್ಟ್ರಕ್ಕೆ ಬೆಲೆ ಕೊಡ್ತಾ ಇರೋದು ಮತ್ತೆ ಗೌರವ ಕೊಡ್ತಾ ಇರೋದು ಕೇವಲ ಒಂದೇ ಒಂದು ರೀಸನ್, ಒಂದೇ ಒಂದು ಕಾರಣ, ಅದು ಛತ್ರಪತಿ ಶಿವಾಜಿ ಅವರಿಗೆ ಹೊರತು ನಿಮ್ಮಂತ ಉದ್ರಿ ನನ್ನ ಮಕ್ಕಳಿಗಲ್ಲ.
ಅಷ್ಟೇ.
ತಕ್ಷಣ ಅಲ್ಲಿ ಬಂದ್ ಜನ ಎಲ್ಲ ಅವರು ಊರಲ್ಲಿ ಸಣ್ಣ ಬಾಳೆ ಕುಂದ್ರಿ ಸರ್. ಅಲ್ಲಿ ಹೋದ ತಕ್ಷಣ ಒಂದು ನೂರಾರು ಜನ ನಮ್ ಬಸ್ ಮುಂದೆ ನಿಂತಾರೆ, ಒಂದ್ ಇಪ್ಪತ್ತು ಜನ ಒಳಗತ್ತಿ ಹೊಡಿತಾ ಇದಾರೆ, ಎಲ್ಲ ತಲೆಗೆ ಹೊಡೆದಿದ್ದಾರೆ, ಇಲ್ಲೆಲ್ಲ ಹೊಡೆದಿದ್ದಾರೆ.
ವಯಸ್ಸಾದ್ರ ಮೇಲೆ ಕೈ ಮಾಡ್ತೀರಲ್ಲೇ ನೀವು ಮಕ್ಕಳೇನ್ಲೇ?
ಮಕ್ಕಳ್ರೆ.
ಲೇ ನೀವು ಬಸ್ ನೋಡಿದಂದ್ರ ಗುಜ್ರಿ ಅಂಗಡಿಯಾಗ ತುಕ್ಕಡಿದ್ರ ಸಮಾನ ಆಗ್ಯಾವಲೆ, ಮತ್ತೆ ನಮ್ಮ Karnataka ದ ಬಸ್ಸಿಗೆ ಮಸಿ ಬೆಳಿತೀರೇನ್ಲೆ? ಮತ್ತೆ ಅದ್ರಾಗ ಬೆಳಗಾವಿ ಬೇಕು ನಿಮಗೆ.
ನನ್ನ ಮಕ್ಕಳ.
ಮತ್ತಿದು ಅಲ್ಲದೆ ಬಸ್ ಡ್ರೈವರ್ನ ಮತ್ತೆ ಕಂಡಕ್ಟರ್ನ ಬಸ್ಸಿಂದ ಕೆಳಗಿಳಿಸಿ ಜೈ ಮಹಾರಾಷ್ಟ್ರ ಅಂತ ಅಂದೇಳಿ ಒತ್ತಾಯ ಪೂರ್ವಕವಾಗಿ ಹೇಳ್ಸ್ಯಾರ. ಲೇ ಉದ್ರಿ ನನ್ ಮಕ್ಕಳ, ಅವ್ರು ಮನಸ್ಸಿಂದ ಹೇಳ್ಬೇಕು, ಒತ್ತಾಯ ಪೂರ್ವಕವಾಗಿ ಅಲ್ಲ. ನೀವು ಮಕ್ಕಳಲ್ಲ ಬಿಡು.
ಮಿಂಡ್ರಿ ಮಕ್ಕಳು.
ನಿಮಗೆ ಅಷ್ಟೊಂದು ಮರಾಠಿ ಭಾಷೆ ಮೇಲೆ ಅಭಿಮಾನ ಇತ್ತಂದ್ರೆ Karnataka ದ ಯೋಜನೆಗಳು ಯಾಕೆ ಬೇಕು ನಿಮ್ಗೆ? Karnataka ದ ಅನ್ನ ಬೇಕು, Karnataka ದ ನೀರ್ ಬೇಕು, ಶಕ್ತಿ ಯೋಜನೆ ಬೇಕು, ಗೃಹಲಕ್ಷ್ಮಿ ಯೋಜನೆ ಬೇಕು, ಎಲ್ಲಾ ಬೇಕು. ಆದ್ರೆ Kannada ಭಾಷೆ ಮಾತ್ರ ಬೇಡ ನಿಮಗೆ.
ಯಾಕೆ?
ನಿಮಗೆ ನಿಜವಾಗ್ಲೂ ಮರಾಠಿ ಭಾಷೆ ಮೇಲೆ ಅಭಿಮಾನ ಇತ್ತಂದ್ರೆ ಈ ಎಲ್ಲಾ ಯೋಜನೆಗಳನ್ನ ತಿರಸ್ಕರಿಸ್ರಿ ನೋಡೋಣ.
ಏನ್ ಉತ್ತರ ಕೊಡ್ತೀಯಪ್ಪ?
ಸ್ವತಂತ್ರ ಹೋರಾಟಗಾರರಾದ ಬಾಲಗಂಗಾಧರ್ ತಿಲಕ್ ಅವರು ಒಂದು ಮಾತಾಡ್ಯಾರ ಕೇಳ್ರಿ. ಮಹಾರಾಷ್ಟ್ರ ಬೇರೆ ಅಲ್ಲ, Karnataka ಬೇರೆ ಅಲ್ಲ, ಎರಡರಲ್ಲೂ ಒಂದೇ ರಕ್ತ ಹರಿಯುತ್ತಿದೆ. ಎರಡು ದೇಶಗಳ ಭಾಷೆಯು ಒಂದೇ ಆಗಿತ್ತು, ಅಂದರೆ ಕನ್ನಡವಾಗಿತ್ತು. ಭಾಷೆಯ ವಿಷಯದಲ್ಲಿ ಮಹಾರಾಷ್ಟ್ರವು ಕುಲಗೆಟ್ಟು ಮರಾಠಿಯಾಗಿರುತ್ತದೆ. ಇದನ್ನ ನಾನ್ ಹೇಳಕತ್ತಿಲ್ಲ, ಸ್ವತಂತ್ರ ಹೋರಾಟಗಾರರಾಗಿರ್ತಕ್ಕಂಥ ಬಾಲಗಂಗಾಧರ್ ತಿಲಕ್ ಅವರು ಅವಾಗ್ಲೇ ಹೇಳಿದ್ದಾರೆ. ಇತಿಹಾಸ ತೆಗೆದು ನೋಡಿದ್ರ ಮಹಾರಾಷ್ಟ್ರವು ಕೂಡ ಕನ್ನಡವಾಗಿತ್ತು ಅಂತ ನಾನ್ ಹೇಳಕತ್ತಿಲ್ಲ, ಇತಿಹಾಸ ಹೇಳಕತ್ತೈತಿ. ಇಷ್ಟೆಲ್ಲ ಹೇಳಿದ್ರು ನೀವು ಕೇಳಲ್ಲ ಅಂದ್ಮೇಲೆ ನಿಮ್ಗೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಯಾರಪ್ಪಂದ್ ಏನೈತಿ, ಬೆಳಗಾವಿ ನಮ್ದೈತಿ, ನೀವು ನಮ್ದೊಂದು
ಕಿತ್ಕೊಳಕ್ಕಾಗಿಲ್ಲ ನಿಮ್ಗೆ ಒಂದೊಂದು ಶಾಕ್ ತಾನು.
ಅರ್ಥ ಆಯ್ತಾ?
ಫ್ರೆಂಡ್ಸ್, ನಾವೆಲ್ಲರೂ ಮಾದೇವಣ್ಣನ ಪರ ನಿಲ್ಲೋಣ, ಅವರಿಗೆ ಬೆಂಬಲಿಸೋಣ, ಹಾಗೆ ನಮ್ಮ Kannada ಪರ ಹೋರಾಟ ಮಾಡೋರ್ಗೂ ಕೂಡ ಸಪೋರ್ಟ್ ಮಾಡೋಣ ಅಂತ ಹೇಳ್ತಾ ಜೈ ಹಿಂದ್, ಜೈ Karnataka ಮತ್ತೆ ಜೈ ಭುವನೇಶ್ವರಿ ದೇವಿ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.